2021 ಇಂದ ಬರ್ತಾ ಇದ್ದೀವಿ.
21 ಇಂದ ಸುಮಾರು ಒಂದು 6 ವರ್ಷ.
ಹಾ, ಅವ್ರು 5 ಸರ್, ನಾವು ಬೇರೆ ದೇವಸ್ಥಾನ ಎಲ್ಲ ಹೋಗಿದ್ದು, ಬಟ್ ನಮ್ಗೆ ಇಲ್ಲಿ ಬಂದ್ಮೇಲೆ ಅಮ್ಮನ ಹತ್ರ ಅವ್ರ ಮಾರ್ಗದರ್ಶನ ನೋಡ್ಕೊಂಡ್ಮೇಲೆ ನಮ್ಗೆ ಎಲ್ಲ ಒಳ್ಳೇದಾಗಿದೆ ಸರ್.
ಏನಕ್ಕೆ ಸರ್ ಈ ದೇವಸ್ಥಾನಕ್ಕೆ?
ಸಕ್ಸಸ್ ಆಗಿದ್ದೀನಿ. ನಮ್ಮಿಂದ ಒಂದಷ್ಟು ಜನ ಅನ್ನ ತಿಂತಿದ್ದಾರೆ.
ತಾಯಿದು 8 ವರ್ಷದ ಹಿಂದೆ ಆಕ್ಸಿಡೆಂಟ್ ಆಗಿತ್ತು. ಆ ತಿರ್ಗಾ ಕಡ್ಡಿ ಇಟ್ಕೊಂಡು ಗಾಯ ಆಗ್ಬಿಟ್ಟಿತ್ತು ಅದು.
ಓಕೆ,
ಈ ತಾಯಿ ಸನ್ನಿಧಿಗೆ ಬಂದ್ಮೇಲೆ ಆ ತಾಯಿಗೆ ಬೇಡ್ಕೊಂಡ್ಮೇಲೆ ನಮ್ ತಾಯಿದು ಒಂದ್ ಸ್ವಲ್ಪ ಹುಷಾರ್ ಮಾಡವ ತಾಯಿ ನಮ್ಮವ್ವ ಅಂದಿದ್ಕೆ 3 ಸಲ ಬಂದಿದ್ನಿ. 3 ಸಲಿಗೆ ಆ ತಾಯಿ ಶಕ್ತಿ ಏನು ಅಂತ ಗೋತ್ರ ಆಗಿದೆ. ಆಪರೇಷನ್ ಮಾಡಿದ್ರು ಆಗಲ್ಲ ಕೂಡಲ್ಲ ಅಂತ ಹೇಳಿದ್ರು. ತಾಯಿ ಮೇಲೆ ನಂಬಿಕೆ ಇಟ್ಟು ಇಲ್ಲಿಗೆ ಬಂದಿದ್ಕೆ ಆ ತಾಯಿ ಸತ್ಯ ಏನು ಅನ್ನೋದು
ಆಗಿದೆ,
ಫುಲ್ಲು ಸರ್. ಸರ್ ಎಲ್ಲಾ ದೇವಸ್ಥಾನಕ್ಕೂ ಸುತ್ತಿದೀವಿ ಸರ್, ಅಲ್ಲಿಗೆ ವಾಸಿ ಆಗಿಲ್ಲ.
ವಾಸಿ ಆಗಿದೆ.
ಆದ್ರೆ ನಮ್ಮ ಎಲ್ಲಮ್ಮನ ತಾಯಿ ಶಕ್ತಿ ಏನು ಅಂದ್ರೆ ಇದ್ರಲ್ಲಿ ನಾವು ತಿಳ್ಕೊಂಬೇಕು.
ಇದು ಎಲ್ಲಾ ಆಸ್ಪತ್ರೆ ತಿರುಗಾಯ್ತು.
ಓಕೆ,
ಇವಾಗ ನಾವ್ ಇಲ್ಲೂ ಬಂದಿದ್ವಿ, ಇಲ್ಲೂ ಬಂದ್ಮೇಲೆ ಒಳ್ಳೇದಾಗಿದೆ.
ಇಲ್ಲಿ ಬಂದ್ಮೇಲೆ ಸರಿ ಹೋಯ್ತಾ?
ಹಾ, ಸರಿ ಹೋಗಿದೆ. ತುಂಬಾ ಕಾಲ್ ನೋವಿತ್ತು. ನಾವು ಒಂದೇ ಸರಿ ಬಂದಿರೋದು, ಕಾಲ್ ನೋವು ಕಮ್ಮಿ ಆಗಿದೆ.
ನಾವು ಮಂಡ್ಯ ಡಿಸ್ಟಿಕ್ KR ಪೇಟೆ ತಾಲೂಕು ಗೋವಿಂದಗೌಡನ ಕಪ್ಪಲು. ಆದ್ರೆ ನಮ್ ತಾಯಿದು 8 ವರ್ಷದ ಹಿಂದೆ ಆಕ್ಸಿಡೆಂಟ್ ಆಗಿತ್ತು. ಆ ತಿರ್ಗಾ ಕಡ್ಡಿ ಇಟ್ಕೊಂಡು ಗಾಯ ಆಗ್ಬಿಟ್ಟಿತ್ತು ಅದು.
ಓಕೆ,
ಈ ತಾಯಿ ಸನ್ನಿಧಿಗೆ ಬಂದ್ಮೇಲೆ ಆ ತಾಯಿಗೆ ಬೇಡ್ಕೊಂಡ್ಮೇಲೆ ನಮ್ ತಾಯಿದು ಒಂದ್ ಸ್ವಲ್ಪ ಹುಷಾರ್ ಮಾಡವ ತಾಯಿ ನಮ್ಮವ್ವ ಅಂದಿದ್ಕೆ 3 ಸಲ ಬಂದಿದ್ನಿ. 3 ಸಲಿಗೆ ಆ ತಾಯಿ ಶಕ್ತಿ ಏನು ಅಂತ ಗೋತ್ರ ಆಗಿದೆ.
ವಾಸಿ ಆಗಿದ್ಯಾ?
ಇಲ್ಲೇ ಕಣ್ ಮುಂದೆ ಐತಲ್ಲ ಸರ್.
ಔಷಧಿ ಹಾಕ್ಸಿದ್ರೆ ವಾಸಿ ಆಗುತ್ತೆ ಸರ್. ತಾಯಿ ಏನ್ ಮಾಡ್ತಾಳೆ?
ತುಂಬಾ ತುಂಬಾ ಹಾಸ್ಪಿಟಲ್ ತೋರ್ಸಿದ್ನಿ.
ಹಾ
ಬೆಂಗಳೂರಲ್ಲಿ ಸಂಜಯ್ ಗಾಂಧಿಗೆ ಬಂದಿದ್ಕೆ ತಿರ್ಗಾ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು.
ಹಾ ಹಾ ಓ ಓಕೆ.
ತಿರ್ಗಾ ಆಪರೇಷನ್ ಮಾಡ್ಬೇಕು ಆದ್ರೆ ಈ ಕಡೆ ಚರ್ಮ ತೆಗೆದು ಫಸ್ಟ್ ಆಲ್ರೆಡಿ ಆಪರೇಷನ್ ಆಗಿತ್ತು.
ಹಾ ಹಾ ಹಾ
ಕಡ್ಡಿ ಇಟ್ಕೊಂಡು ಅದು ತಿರ್ಗಾ ಆಗಿತ್ತು.
ಹಾ
ತಿರ್ಗಾ ನಾನು ಎಲ್ಲಾ ಹಾಸ್ಪಿಟಲ್ ಸೇರಿದೆ, ಎಲ್ಲಾ ಹಾಸ್ಪಿಟಲ್ ಅದೇ ರೀತಿ ಹೇಳ್ಕೊಂಬಂದ್ರು.
ಹಾ
ಆ ತಿರ್ಗಾ ಈ ಕಡೆ ಚರ್ಮ ತಂದು ಆಪರೇಷನ್ ಮಾಡ್ಲೇಬೇಕು ಅಂತ. ನಾವ್ ಹಿಂಗೆ ಮೊಬೈಲಲ್ಲಿ ನೋಡ್ದೋ, ತಾಯಿದು ತಡೆಯಪ್ಪ ತಾಯಿ ಓಟ್ ಬರೋಣ, ತಾಯಿ ಮೇಲೆ ಭಾರ ಹಾಕ್ಬಿಟ್ಟಿ ಅಂತ ಬಂದ್ಬಿಟ್ಟು ಇದು ಸೇರಿ 3ನೇ ಸಲ ಬಂದಿರೋದು. ಫಸ್ಟ್ನೇ ಸಲ ಬಂದಾಗ ರವ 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 ಅನ್ನೋದು. ತಿರ್ಗಾ ಆಪರೇಷನ್ ಮಾಡಿದ್ರು ಆಗಲ್ಲ ಕೂಡಲ್ಲ ಅಂತ ಹೇಳಿದ್ರು. ಈ ತಾಯಿ ಮೇಲೆ ನಂಬಿಕೆ ಇಟ್ಟು ಇಲ್ಲಿಗೆ ಬಂದಿದ್ಕೆ ಆ ತಾಯಿ ಸತ್ಯ ಏನು ಅನ್ನೋದು
ಆಗಿದೆ.
ಫುಲ್ಲು ಸರ್, ಹೇಳ್ಕೊಳಕ್ಕಾಗ್ದು.
ನೋವಿಲ್ವಾ ಅಮ್ಮ?
ನೋವು ಫಸ್ಟ್ ನಡೆಯಕ್ಕೆ ಇರ್ಲಿಲ್ಲ, ಇವಾಗ ನಡಿತೀನಿ.
ಹಾ, ಈಗ ಇಲ್ಲಿ ಬಂದ್ಮೇಲೆ ಏನ್ ಸರ್ ಇದು ಆಶ್ಚರ್ಯ ಅನ್ಸುತ್ತೆ
ಹಾ ಹಾ ಅದು
ಏನು ಅಂದ್ರೆ ತಾಯಿ ಮಹಿಮೆ ಸರ್.
ಸರ್? ಅಲ್ಲೇ ನಿಮ್ ಮಂಡ್ಯ ಸೈಡ್ ಅವರಲ್ವಾ? ಅಷ್ಟೇ, ಅಲ್ಲೇ ಎಷ್ಟೊಂದು ದೇವಸ್ಥಾನ ಐತೆ,
ಸರ್ ಎಲ್ಲಾ ದೇವಸ್ಥಾನಕ್ಕೂ ಸುತ್ತಿದೀವಿ ಸರ್, ಅಲ್ಲಿಗೆ ವಾಸಿ ಆಗಿಲ್ಲ.
ವಾಸಿ ಆಗಿಲ್ಲ.
ಆದ್ರೆ ನಮ್ಮ ಎಲ್ಲಮ್ಮನ ತಾಯಿ ಶಕ್ತಿ ಏನು ಅಂದ್ರೆ ಇದ್ರಲ್ಲಿ ನಾವು ತಿಳ್ಕೊಂಬೇಕು, ಏನು ಇದು ಶಕ್ತಿ ನಮ್ ತಾಯಿದು, ಎಲ್ಲಮ್ಮನ ತಾಯಿದು ಅಂತ.
ನೀರ್
ಕ್ಯೂ ನಂಗರೇದು ಸರ್, ಎಲ್ಲ ಎದುರಿಸ್ಬಿಟ್ರು, ಜಾಂಗ್ರ ಆಗ್ಬಿಡ್ತದೆ, ಜಾಂಗ್ರ ಆಗ್ಬಿಡ್ತದೆ ಅಂತ.
ಅಜ್ಜಿ ಆಗ್ತಾ ಇರ್ತಿಲ್ಲ ಸರ್, ಆಪರೇಷನ್ ಮಾಡ್ತಾರೆ ಎಲ್ಲ.
ಪ್ರತಿ ಒಂದು ಹಾಸ್ಪಿಟಲ್ ಸುತ್ತೀನಿ ಸರ್,
ದುಡ್ಡು ಖರ್ಚು ಮಾಡಿದ್ರಿ, ವಾಸಿ ಆಗಿಲ್ಲ,
ದುಡ್ಡು ಖರ್ಚು ಮಾಡಿದೀವಿ, ಯಾವುದೇ ಕಾರಣಕ್ಕೂ.
ಇಲ್ಲ ಅವ್ವಂಗೇನೋ 1 ರೂಪಾಯಿ ಕೊಟ್ಟಿಲ್ಲ ನಮ್ಮ ಅವ್ವಂಗೆ, 1 ರೂಪಾಯಿಯು ನಾವು
ಒಂದ್ ರೂಪಾಯಿ ಕೊಡ್ಲಿಲ್ಲ.
ಇಲ್ಲಿ ಭಕ್ತಿಯಿಂದ ಬಂದಿದೀವಿ, ತಾಯಿ ಬೇಡ್ಕೊಂಡಿದೀವಿ ಅಷ್ಟೇ.
ಕೊಟ್ಟಿಲ್ಲ. ಮರೆ ನೀರ್ ಹಾಕಿಸ್ಕೊಳಕ್ಕೆ ಅಷ್ಟ್ ಕೊಡ್ತೀವಿ ಒಂದ್ ಬಿಟ್ರೆ ನಾವು ಏನು ಅಂದ್ರೆ ಏನು
ಹಾ,
ಇಲ್ಲಿ ಅಂದ್ರೆ ಆ ತಾಯಿದು ಹೇಳ್ಕೊಂಡ್ರು ಸಾಲದು, ಅಷ್ಟು ಆ ಪವಾಡ ಆ ತಾಯಿಲ್ಲ ಆಯ್ತು
ಮಾಡಿಲ್ಲ ನಾವು.
ಏನೋ ಇದೆಲ್ಲ ಕೇಳಿದಾಗ ಹಾ
ಇವ್ನ್ಗೊಂದ್ ಮದ್ವೆ ಆಗ್ಬೇಕು, ಇಲ್ಲಿವರೆಗೂ ನಾನು ಅಂತ ಯಾರು ಬರ್ಲಿಲ್ಲ.
ಅಂತ ಕುಡ್ದ್ಕೊಂಡ್ ಬಂದಿದೀವಿ.
ಈಗ ಒಂದ್ ಎರಡ್ ಕಡೆ ನೋಡಿದೀವಿ.
ಇಲ್ಲಿವರೆಗೂ ತುಂಬಾ ಕಡೆ ನೋಡ್ದೋ, ಎಲ್ಲೂ ಇದಾಗ್ಲಿಲ್ಲ, ಎಲ್ಲೂ ಬರ್ರೇ ಇಲ್ಲ. ಈಗ ಈ ತಾಯಿಗೆ ಬೇಡ್ಕೊಂಡು ಇದೊಂದು ನಂದೊಂದು ಮಾಡ್ಕೊಟ್ಬಿಟ್ರೆ ತಾಯಿ ನಿನ್ ಏನ್ ಶಕ್ತಿ ಕೊಡ್ತೀಯ ಅದನ್ನ ನಾನು ಮಾಡಕ್ ಸಿದ್ಧ ಅಂತ ಅಂದ್ಬಿಟ್ಟು ಬೇಡ್ಕೊಂಡಿದೀನಿ.
ಬೇಡ್ಕೊಂಡಿದ್ದೀರಿ. ಇವಾಗ ಇದು ಕಾಲು ವಾಸಿ ಆಯ್ತು, ಇವಾಗ
ವಾಸಿ ಆಯ್ತು.
ಈಗ ಇವ್ನ್ಗೊಂದ್ ಲಗ್ನ
ಇದೊಂದು ಬಾಕಿ
ಇದೊಂದು ಆ ತಾಯಿ ಮಾಡ್ತಾಳಂತ ಒಂದು ನಂಬಿಕೆ ನನ್ಗೆ ಫುಲ್ಲು ಭರವಸೆ ಇದೆ.
ಎರಡ್ ಕಡೆ ಅಪ್ನೆ ಕೊಟ್ಟ.
ಆಗುತ್ತೆ,
ಹಾಗೆ 100% ಹಾಗೆ ಆಗುತ್ತೆ.
ಒಳ್ಳೇದಾಗ್ಲಿ ಸರ್.
ಏ ನಮ್ಮ ಅವ್ವನ್ ಬಿಟ್ಮೇಲೆ ಅಲಂಕಾರ ನಾವು
ಆ ತಾಯಿ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೋಬಹುದು, ನಮ್ಮಂತ ಬಡಪಾಯಿಗಳಿಗೆ ಆ ಎಲ್ಲಮ್ಮ ತಾಯಿ ದಾರಿ ತೋರಿಸ್ತಾಳೆ ಅನ್ನೋದು.
ಎಂತ ಮಾತು ಹೇಳಿದ್ರಿ,
ಆ ಅವ್ವನ್ನ
ಹೌದು.
ಯಾರು ದಿಕ್ಕು ದಶೆ ಇಲ್ದೇ ಇರೋ ಜನಗಳಿಗೆ.
ಈಗ ಸರ್, ಈಗ ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋಗಿ ದುಡ್ಡು ಇಷ್ಟು ಕೊಡ್ಬೇಕು ಅಷ್ಟು ಕೊಡ್ಬೇಕು ಅಂತ ಹೇಳ್ತಾರೆ.
ಹಾ ಹೌದು.
ಆದ್ರೆ ಈ ತಾಯಿ ಏನು ಕೇಳಲ್ಲ. ನನ್ನ ಮಕ್ಕಳಿಗೆ ನಾನು ಇದ್ದೀನಿ.
ಊಟ
ಆ
ಏ
ಇಲ್ಲಿ, ಊಟ
ಇಲ್ಲಿ ಪ್ರಸಾದ ಸಿಕ್ಕುತ್ತೆ ಸರ್ 3 ಟೈಮುವೆ. ತುಂಬಾ ಇಲ್ಲಿಂದ ಮಹಾರಾಷ್ಟ್ರ ಈ ಕಡೆಯಿಂದ ಎಲ್ಲ ಬರ್ತಾವ್ರೆ ಆ ತಾಯಿಗೆ.
ಯಾರು ಅದಕ್ಕೆ ಏನು ಮಾಡಲ್ಲ.
ಅಲ್ಲಿಗೆ ನಾವ್ ಅರ್ಥ ಮಾಡ್ಕೊಬೇಕು ಆ ತಾಯಿ ಶಕ್ತಿ ಏನಿದೆ ಅಂತ.
ಆ ತಾಯಿ 3 ಹೊತ್ತು ಊಟ ಕೊಡ್ತಾಳೆ, ಹಾಸ್ಗಳ್ ಕೊಂದ್ಕೊಳಕ್ ಕೊಡ್ತಾಳೆ.
ಹೌದಾ?
ಹಾ,
ರಾತ್ರಿ ಏನ್ ತೊಂದ್ರೆ ಇಲ್ವಾ ಇಲ್ಲಿ ಉಳ್ಕೊಳ್ಳೋಕೆ?
ಎಲ್ಲ ಜಾಗ
ಏನ್ ತೊಂದ್ರೆ ಇಲ್ಲ. ಬಡ ಮಕ್ಳೆಲ್ಲ ಸಾಕ್ತಾಳೆ.
ಇಲ್ಲೇ ಉಳ್ಕೊ.
ಹಾ, ಹೊಟ್ಟೆ ಅನ್ನ ಇಲ್ಲ ಅಂದವ್ರಿಗೆ ಹಸು ನಿಕ್ತಾಳೆ ಬಂದ ತಕ್ಷಣ. ಈ ಬೇರೆ ಏನು ಬೇಡ, ಹಸ್ಕೊಂಡ್ ಬಂದ ತಕ್ಷಣ ನಾವು ಬಸ್ಸಲ್ಲಿ ಬಂದು ಟಯರ್ಡ್ ಆಗಿರ್ತೀವಿ.
ಇನ್ನೇನ್ ಬೇಕು ಸರ್ ನಮ್ ಜನಗಳಿಗೆ?
ಹಾ ಹೌದು.
ಹೊಟ್ಟೆಗೆ ಅನ್ನಪೂರ್ಣೇಶ್ವರಿ ಕೊಡ್ತಾಳಲ್ಲ ನಮ್ಮವ್ವ, ಅದೊಂದಕ್ಕೆ ನಾನು ಎಷ್ಟ್ ಹೇಳಿದ್ರು ತೀರಲ್ಲ.
ಆದ್ರೆ ನೋಡಿ ನನ್ಗೆ ಎಷ್ಟು ಖುಷಿ ಆಯ್ತದೆ ಅಂದ್ರೆ, ಯಾವ ಹಾಸ್ಪಿಟ್ಲ್ಗೆ ಸುತ್ತದೆ ಏನೂ ಆಗ್ಲ, ಎದುರಿಸ್ಬಿಟ್ಟಿದ್ರು ಸರ್, ತುಂಬಾ ಜನ ಎದುರಿಸ್ಬಿಟ್ಟಿದ್ರು.
ನಾನ್ ಮನೇಲಿ ಬಟ್ಟೆ ತೊಳೆಯೋದು, ಮನೆ ತೊಳೆಯೋದು ಎಲ್ಲಾ ಮಾಡ್ತೀನಿ. 8 ವರ್ಷ ನಾನು ಅಜ್ಜಿ ಆಗ್ತಿಲ್ಲ.
ಇದೇ ಇದ್ರಲ್ಲಿ ಆಲೆ ಆಗಿ ಸರ್ 2008ರಲ್ಲಿ ಆಗಿದ್ದು.
ಎಷ್ಟು ವರ್ಷ ಆಯ್ತು? ಒಂದ್ 8-10 ವರ್ಷ ಆಯ್ತಾ?
ಅದಾದ್ಮೇಲೆ
8-10 ವರ್ಷ ಆಯ್ತು.
ಜಾಸ್ತಿ ಆಯ್ತು ಸರ್ 2008ರಲ್ಲಿ.
16 ವರ್ಷ, 10, 2008, 9.
ಈಗ 16, 2016, 16 ವರ್ಷ ಆಯ್ತು. ಒಂದು 8-9 ವರ್ಷ ಏನು ಇರ್ಲಿಲ್ಲ, ಚೆನ್ನಾಗಿದ್ರು. ಅದೊಂದ್ ಕಡ್ಡಿ ಇಟ್ಕೊಂಡ್ಮೇಲೆ ಫುಲ್ಲು ಕುಂಟಾಕ ಸ್ಟಾರ್ಟ್ ಆದ್ರು.
ಇಲ್ಲಿ ಬಂದ್ಮೇಲೆ ನನ್ ಮನೆ ಅಭಿವೃದ್ಧಿ ಆಗಿದೆ, ನನ್ ಕಾಲು ಅಭಿವೃದ್ಧಿ ಆಗಿದೆ.
ಅದು ಸರ್ ನಮ್ ತಾಯಿ ಮೊಬೈಲಲ್ಲಿ ನೋಡ್ಕೊಂಡು ಇಲ್ಲಿಗೆ ಹೋಗ್ಲೇಬೇಕಣಪ್ಪ ಅಂದ್ರು.
ಯಾವ್ದು ನೋಡ್ರಿ?
ಮೊಬೈಲಲ್ಲಿ, ಇದ್ರಲ್ಲಿ ಯೂಟ್ಯೂಬ್ ಅಲ್ಲಿ
ಯೂಟ್ಯೂಬ್
ನೋಡಿದ್ರಾ?
ಯೂಟ್ಯೂಬ್ ಅಲ್ಲಿ ನೋಡಿದಾಗ
ನಾನ್ ಇಲ್ಲಿಗ್ ಬರ್ಬೇಕಾದ ಕಾರಣ ಮೊಬೈಲ್ ಎಲ್ಲ ನನ್ಗೆ.
ನಮ್ ತಾಯಿ ಹೆಂಗ ಅಂತಕ್ಷಣ ಹೋಗ್ಬೇಕಣಪ್ಪ ಅಂದಾಗ ನಾನು ಬೆಂಗಳೂರಲ್ಲಿ ಆಟೋ ಓಡಿಸೋದು, ಆದ್ರೆ ಹೋಗೋಣ ನಡೀರಿ ಮಮ್ಮಿ, ಏನೋ ಆ ತಾಯಿ ನೋಡ್ಕೊಂಬಂದ್ಬಿಡೋಣ ಅಲ್ಲೂ ಒಂದ್ಸಲಿ ಒಳ್ಳೇದಾಗುತ್ತೆ ಅಂದ್ರೆ ಎಲ್ಲಿ ಬೇಕಾದ್ರೂ ಹೋಗೋಣ ದೇವ್ರಿಗೆ ಅಂತ.
ಒಳ್ಳೇದಾಗ್ಲಿ ಸರ್.
ಇಲ್ಲಿ ಬಂದ್ಮೇಲೆ ತಾಯಿ ಏನೋ ಒಳ್ಳೇದ್ ಮಾಡವಳೆ ಎಲ್ಲಾರ್ಗೂ ಸರ್. ಪ್ರತಿಯೊಂದು ಭಕ್ತಾದಿಗಳು ಇಲ್ಲಿ ನಂಬಿಕೆ ಇಟ್ಕೊಂಡು ತಾಯಿ ಮೇಲೆ ನಂಬಿಕೆ ಇಟ್ಕೊಂಡ್ ಬಂದವ್ರಿಗೆ ಯಾವತ್ತುವೆ
ಆಮೇಲೆ ನನ್ ಮಗನ್ಗೆ ಅಮ್ಮ ಆಗ್ಬಿಟ್ಟಿ ಮುಳ್ಳುಣ್ಣಂಗ್ ಆಗ್ಬಿಟ್ಟಿತ್ತು.
ಇದ್ ಮಾಡಲ್ಲ ತಾಯಿ.
ಇಲ್ಲಿಗ್ ಬಂದ್ಮೇಲೆ ಮುಖದ ರೂಪನೇ ಹೊಂಟೋಗಿತ್ತು ಸರ್.
ಸರಿ ಹೋಗಿ
ಸರ್ ನನ್ ಫೋಟೋಗಳು ನೋಡ್ಬಿಟ್ರೆ ನೀವೇನಂತೀರೋ, ಆದ್ರೆ ಈ ತಾಯಿ ಸನ್ನಿಧಿಗೆ ಬಂದ್ಮೇಲೆ ಒಂದ್ ಸ್ವಲ್ಪ ಮನ್ಸು ನೆಮ್ಮದಿ ಐತೆ.
ಇವಾಗ ಇಲ್ಲಿಗ್ ಬಂದ್ಮೇಲೆ ನನ್ ಮಗನ್ ರೂಪ ಲಕ್ಷಣ ಇದೆ.
ಏನೇ ಕಷ್ಟ ಬಂದ್ರು ಆ ತಾಯಿ ಕಣ್ಣಲ್ಲಿ ಭಕ್ತಿ ಇಟ್ಕೊಂಡು ಕೇಳ್ಕೊಂಡ್ರೆ ಪರಿಹಾರ ಮಾಡ್ಕೊಡ್ತಾಳೆ ಮಾತ್ರ.
ಒಂದ್ ಸೈಟು ಎಷ್ಟೇ ಬಂದ್ರು ನಮ್ಗ್ ವ್ಯವಹಾರ ಆಗಿರ್ಲಿಲ್ಲ. ಇಲ್ಲಿಗ್ ಬಂದು ಒಂದ್ ನಿಂಬೆಹಣ್ಣು ಕೊಟ್ರು, ಹಂಗೆ ನಿನ್ ಫೌಂಡೇಶನ್ ಹಾಕಿದೀಯಮ್ಮ, ಅದ್ರಲ್ಲಿ ಏನೋ ಈ ತರ ಮಾಡಿದಾರೆ ಅಂದ್ರು. ಅದ್ಕೇನ್ ಗೊತ್ತು ಅವ್ವನ್ಗೆ ಅಲ್ಲಿ ಮಾಡವ್ರೆ ಅಂತ ಅದ್ಕೇನ್ ಗೊತ್ತು?
ಆಮೇಲೆ ಇನ್ನೊಂದು ಏನು ಅಂದ್ರೆ ಸರ್,
ಹೌದು.
ನಿಜ ಅದು ನಾನು ತುಳ್ದು ಇದ್ದೆ, ಅದನ್ನ ನಾಲ್ಕ್ ಜನ ತೋರ್ಸು ಇದ್ದೆ ನಾನು ಫೌಂಡೇಶನ್ ಹಾಕಿರೋದ್ರಲ್ಲಿ.
ಹಾ ಹಾ
ಆ ಸತ್ಯನ ಇಲ್ಲಿ ಹೇಳ್ಬಿಡ್ತು ಹಿಂಗ್
ಹಾ
ಏನು ಅಂದ್ರೆ ಸರ್ ಇನ್ನೊಂದು ಪೌಡ
ಮಾಡವ್ರೆ ಅಂತ.
ಗದ್ಗೆ ಕೇಳಿದಾಗ ಗೊತ್ತಾಗ್ಬಿಡುತ್ತಲ್ಲ,
ಏನು, ತಾಯಿ ಹಿಂಗೆ ಮಾಡವ್ರೆ ಹಿಂಗೆ ಹಿಂಗೆ ಪ್ರತಿಯೊಂದು
ಸುಳ್ಳು ಹೇಳಲ್ವಾ?
ಸುಳ್ಳು
ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ ಸರ್. ನಾವು ತಿಳ್ಕೊಬೋದು ಸುಳ್ಳು ಅಂತ. ಈ ತಾಯಿ ತಾವು ಮಾತ್ರ ನಾನು ಮನ್ಸಾರ ಹೇಳ್ತಾ ಇದೀನಿ ಕೇಳ್ರಿ, ಈ ತಾಯಿ ತಾವು ಸತ್ಯ ಪಕ್ಕ ಇದೆ, 100ಕ್ಕೆ 100 ಸತ್ಯ ಇದೆ ಸರ್.
ನಾವ್ ಬಂದ್ಮೇಲೆ ನಮಗ್ ಸತ್ಯ ಸತ್ಯ.
ಇದೊಂದೇ ಸಾಕ್ಷಿ ನನಗೆ ಸರ್. ಇಲ್ಲೇ ಇದೆ, ಮೊಬೈಲ್ ಅಲ್ಲಿ ಬೇಕಾದ್ರೆ ತೋರಿಸ್ ನಮ್ ತಾಯಿ ಕಾಲ.
ಆಮೇಲೆ ಸೈಟ್ ಮಾರಾಟ ಆಗ್ಲಿಲ್ಲ, ಚಾಡಿ ಹೇಳೋರು ಬಂದವ್ರಿಗೆಲ್ಲ ಆಯ್ತು, ಅದ್ರ ಮುಡುಕ್ನು ತೀರ್ಸ್ಬಿಟ್ಟೆ.
ಆಯ್ತು, ಆಮೇಲೆ ಆಯ್ತಾ?
ಸರ್ ಬೆಂಗಳೂರು.
ಬೆಂಗಳೂರು.
ಹಾಂ, ನಾನು 2021 ಇಂದ ಬರ್ತಾ ಇದ್ದೀನಿ ಸರ್.
ಇದು ಎಷ್ಟನೇ ಬಾರಿ 21 ಇಂದ, ಸುಮಾರು ಒಂದು 6 ವರ್ಷ.
ಹಾಂ, 4-5 ಸರ್.
ಏನಕ್ಕೆ ಸರ್ ಈ ದೇವಸ್ಥಾನಕ್ಕೆ
ನಾವು ಬೇರೆ ದೇವಸ್ಥಾನ ಎಲ್ಲ ಹೋಗಿದ್ದು, ಬಟ್ ನಮ್ಗೆ ಇಲ್ಲಿ ಬಂದ್ಮೇಲೆ ಅಮ್ಮನ ಹತ್ರ ಅವ್ರ ಮಾರ್ಗದರ್ಶನ ನೋಡ್ಕೊಂಡ್ಮೇಲೆ ನಮ್ಗೆ ಎಲ್ಲ ಒಳ್ಳೇದಾಗಿದೆ ಸರ್.
ತಾವೇನ್ ಬಿಸ್ನೆಸ್ ಮಾಡ್ತೀರಾ Sir?
Sir LPG gas. ಹಾಂ ಸರ್, ಕಮರ್ಷಿಯಲ್ ಸಿಲಿಂಡರ್ ಹೋಟ್ಲಿಗೆ ಸಪ್ಲೈ ಮಾಡ್ತೀವಿ ಸರ್.
ಇಲ್ಲಿ ಬರೋದಕ್ಕೆ ಏನ್ ಕಾರಣ ಸರ್?
ಸರ್ ಇಲ್ಲಿಗೆ ಬರೋದಕ್ಕೆ ಬಿಸ್ನೆಸ್ ಸರ್. ಹೌದು, ಬಿಸ್ನೆಸ್.
ಸಕ್ಸಸ್ ಆದ್ರೆ ಇಲ್ಲಿ ಬಂದ್ಮೇಲೆ
ಹಾಂ ಸರ್, ಸಕ್ಸಸ್ ಆಗಿದ್ದೀನಿ. ನಮ್ಮಿಂದ ಒಂದಷ್ಟು ಜನ ಅನ್ನ ತಿಂತಿದ್ದಾರೆ. ನಾನು ಫಸ್ಟ್ ಇದ್ದಾರೆ ಸರ್, ಒಂದು 4-5 ಮೆಂಬರ್ಸ್ ಇದ್ದಾರೆ.
ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ?
ಪರವಾಗಿಲ್ಲ ಪರವಾಗಿಲ್ಲ ಕೆಲಸ.
ಜನ ಕೆಲಸ ಕೊಡ್ಬೋದು. ಅಮ್ಮನವ್ರ ಬಗ್ಗೆ ಮತ್ತೆ ಗದ್ಗೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳೋದು?
ಅಮ್ಮನವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅಮ್ಮವರು ಅವ್ರು ಆಕ್ಚುಲಿ ನಮ್ ಗುರು ಇದ್ದಂಗೆ ಸರ್. ಅಮ್ಮ ಇನ್ನೂರ್ಗು ಅಷ್ಟೇ, ನಮ್ಗೆ ಹಿಂಗ್ ತೋರ್ಸ್ಬಿಟ್ಟು ನೀನ್ ಹಿಂಗ್ ನಡಿ ಅಂತಾರೆ, ನಾನು ಹಂಗೆ ನಡ್ಕೊಂಡು ಹೋಗ್ತೇನೆ. ಆಮೇಲೆ ಗದ್ಗೆ ಬಗ್ಗೆ ನೀವೇನ್ ನೋಡ್ಬೇಕಲ್ಲ ಸರ್, ಎಷ್ಟ್ ಜನ ಬಂದು ಹೋಗ್ತಾರೆ, ಎಲ್ಲ ಚೆನ್ನಾಗಿದೆ. ಆಮೇಲೆ ನಮಗೂನು ಏನೇ ಒಂದ್ ಕಷ್ಟ ಅಂದ್ರೂ ಅಮ್ಮನ್ನ ನೆನ್ಕೊಂಡ್ರೆ ನಮ್ಗೆ ಎಲ್ಲ ಇದಾಗ್ಬಿಡುತ್ತೆ, ಸಮಸ್ಯೆ ಬಗೆಹರ್ದಂಗೆ. ಅಮ್ಮನ ನೆನ್ಕೊಂಡ್ರೆ ಏನೇ ಸಮಸ್ಯೆ ಇದ್ರು ಬಂದು ಹೋಗ್ತೇವೆ ಇಲ್ಲಿ ಗದ್ಗೆಲ್ ಬಂದು ಕೇಳ್ತೀವಿ, ಅಮ್ಮ ಈ ತರ ಎಲ್ಲ ಈ ತರ ಮಾಡು ಅಂತಾರೆ, ಆ ತರ ಮಾಡ್ಸ್ಕೊಂತೇವೆ.
ಈಗಾಗ್ಲೇ ಹೇಳಿದ್ರಿ ಅಮ್ಮನವ್ರು ಒಂದ್ ರೀತಿ ನಮ್ಗೆ ಗುರು ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಿ.
ಹಾ ಹಾ ಸರ್, ಹಾ ಸರ್,
ಒಬ್ಬ ವ್ಯಕ್ತಿ ಯಶಸ್ವಿ ವ್ಯಕ್ತಿ ಹಿಂದೆ ಒಂದು ಮಹಿಳೆ ಇರ್ತಾರೆ ಅಥವಾ ಒಬ್ಬ ಗುರು ಇರ್ತಾರೆ.
ಹಾ ಸರ್, ಹೌದು, ಗುರು ಇರ್ತಾರೆ.
ಸೊ ಆತರ ಎಲ್ರಿಗೂ ಇದ್ರೆ ಒಳ್ಳೇದಂತಾರೆ ಅಥವಾ
ಹೌದು, ಅಂದ್ರೆ ಅಮ್ಮವರು ಯಾವಾಗ್ಲೂ ಹೇಳ್ತಾ ಇರ್ತಾರೆ ಒಂದ್ ಮಾತು, ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು ಅಂತ.
ಗುರು ಇರ್ಬೇಕು,
ನಮ್ಗೆ ಆದರ್ಶ ಗುರು ಅಂದ್ರೆ ನೋಡಿ ಇವ್ರೆ, ಅವರೇ ನಮ್ಗೆ ನೋಡಿ ನಮ್ ಹಿಂದೆನೆ ಇದಾರೆ.
ಹಿಂದೆನೆ ಇದ್ದಾರೆ. ಹೌದು.
ಹಾ ಸರ್, ಆತರ.
ಸೊ ಸರ್ ಲೈಫ್ ಎಲ್ಲ ಸಕ್ಸಸ್ ಕಾಣ್ತಾ ಇದ್ದೀರಿ.
ಹೌದು ಸರ್. ಆಮೇಲೆ ನನ್ ಮಗ ಇದ್ದಾನೆ ಚಿಕ್ಕವನು, ಇವನ್ ದೊಡ್ಡವನು, ಇನ್ನೊಬ್ಬ ನೋಡಿ ಅಲ್ಲಿ ಇದ್ದಾನೆ ಚಿಕ್ಕವನು, ಅವನ್ಗೂ.
ಮನೆಯವರ ಕರ್ಸಿ ಸರ್, ಯಾಕೆ ಒಬ್ಬರೇ ಇದ್ದೀರಿ?
ಹಾ, ನಮ್ಮ ಮನೆಯವರು ಸರ್. ಬಾಮ್ಮ ಬಾ ಚಿನ್ನ ಬಾ.
ನಾನು ಅನ್ಕೊಂಡೆ ನಿಮ್ಗೆ ಇನ್ನೂ ಮದುವೆ ಆಗಿಲ್ಲ ಅಂತ.
ಇಲ್ಲ ಇಲ್ಲ, ಆಗಿದೆ, ಇಬ್ರು ಇದ್ದಾರೆ ಸರ್.
ಯಾಮರ್ಸ್ಬಿಡ್ತಾ ಇದ್ರಲ್ಲ ಸರ್, ಮೇಡಮ್ ಯಾಮರ್ಸ್ಬಿಡ್ತಾ ಇದ್ರು ನೋಡಿ ಮೇಡಮ್. ನಾವ್ ಅನ್ಕೊಂಡ್ವಿ ಇನ್ನೂ ಹುಡುಗನ್ ತರ ಇದಾರಲ್ಲ, ಮದ್ವೆ ಆಗಿಲ್ಲ ಅಂತ ಅನ್ಕೊಂಡಿದ್ವಿ.
ಇದೆ.
ಇಲ್ಲಿಗೆ ರೆಗ್ಯುಲರ್ ಬರೋದಕ್ಕೆ ಕಾರಣ ಏನು?
ಅಮ್ಮನ ಇದ್ರಿಂದ ನಾವ್ ಎಲ್ಲಾನು ನಮ್ಗೆ ಒಳ್ಳೇದೇ ಆಗಿದೆ. ಹಾಗಾಗಿ ನಾವು ಇಂಥದಿಲ್ಲ ಅನ್ನಂಗಿಲ್ಲ, ನಾವ್ ಅನ್ಕೊಂಡಿದ್ದೆಲ್ಲ ನಮ್ಗಾಗಿದೆ. ಏನ್ ಅನ್ಕೊಂತೀವಿ ಇಂಥದ್ ಆಗ್ಬೇಕು ಅಂತ ಮನ್ಸಲ್ಲಿ ಅನ್ಕೊಂಡಿರ್ತೀವಿ, ಇಷ್ಟ್ ದಿನದೊಳಗ್ ಆಗ್ಬೇಕು ಅಂದ್ರೆ ಅಷ್ಟ್ ದಿನದೊಳಗ್ ಆಗೇ ಆಗುತ್ತೆ ನಮ್ಗೆ.
ಮೇಡಮ್, ಎಷ್ಟೋ ಜನಕ್ಕೆ ಮದುವೆ ಆಗಿರುವಂತ ಈ ತರ ಪತಿ ಪತ್ನಿಯರ ನಡುವೆ ಏನಾದ್ರೂ ಕಲಹ ಇರುತ್ತೆ, ಅಲ್ಲಿ ಜಗಳ ಇರುತ್ತೆ, ಕೋಪ ಮನಸ್ಸೆಲ್ಲ ಇರುತ್ತೆ. ಸೊ ಈ ದೇವಸ್ಥಾನಕ್ಕೆ ಬಂದ್ರೆ ಆ ಥರದ ಸಮಸ್ಯೆ ಬಗೆಹರುತ್ತೆ. ಏನ್ ಹೇಳ್ಬೋದು ಮೇಡಮ್? ನಿಮ್ಮ ಜೀವನ ಹೇಗಿದೆ?
ಬಗೆ ಹರಿಯುತ್ತೆ ಖಂಡಿತ. ನಮ್ ಜೀವನ ನಾವು ಮೊದ್ಲಿಂದನೂ ನಮ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ನಾವ್ ಮೊದ್ಲಿಂದನೂ ಹೊಂದಾಣಿಕೆಯಿಂದ ಇಲ್ಲಿಗೆ ಬಂದ್ರೆ ತುಂಬಾ ಪವಾಡ ಆಗಿದೆ ನಮ್ಗೆ. ಒಂದೆರಡಲ್ಲ ಹೇಳ್ಕೊಳಕ್ ಆಗಲ್ಲ, ಅಷ್ಟು ನಮ್ಗೆ ಅನುಕೂಲ ಆಗಿದೆ.
ನನ್ನ ಮಗ ಇವನು, ಇವನು ಅಮ್ಮನ್ ದಯೆಯಿಂದ ಹುಟ್ಟಿರೋದು.
ಅಮ್ಮನ ಇದರಿಂದನೇ ಹುಟ್ಟಿದ್ದು. ನನ್ಗೆ ಹೆಣ್ಮಗು ಬೇಕು, ನನ್ಗೆ ಹೆಣ್ಮಗು ಬೇಕು ಅಂತ ಅನ್ಕೊಂಡಿದ್ದೆ.
ಹೇಗೆ ಹೇಗೆ ಸರ್ ಮೇಡಮ್ ಹತ್ರ ಹೇಗೆ
ಇಲ್ಲ ಅಮ್ಮ ಹೇಳಿದ್ರು ಇಲ್ಲ ಗಂಡ್ ಮಗುನೇ ಆಗೋದು. ಇಲ್ಲ ಅಮ್ಮ ನನ್ಗೆ ಹೇಳಿದ್ರು
ಅಮ್ಮ ಹೇಳಿದ್ರ? ಅಮ್ಮನೇ ಹೇಳಿದ್ದು. ಅಲ್ಲ, ನೀವು ಇಷ್ಟಪಟ್ಟಿದ್ದು ಹೆಣ್ಣು ಮಗು ಆಗ್ಲಿ ಅಂತ, ಬಟ್ ಅಮ್ಮ ಹೇಳಿದ್ರು
ಹೆಣ್ಮಗು ಗಂಡ್ ಮಗುನೇ.
ಗಂಡ್ ಮಗುನೇ ನಿನ್ನ ಕೊಡ್ತೀನಿ ಅಂತ. ಆಮೇಲೆ ಗಂಡ್ ಮಗುನೇ ಕೊಟ್ರು, ಅಮ್ಮನೇ ಹೇಳಿದ್ದು. ಆಮೇಲೆ ಇನ್ನೊಂದು ಸರ್, ಇವನು ಹುಷಾರಿರ್ಲಿಲ್ಲ ತುಂಬಾ. ಅವಾಗ ಡಾಕ್ಟರ್ ಶಾಪಿಗೆ ಕರ್ಕೊಂಡು ಹೋದ್ವಿ.
ಹ್ಮ್ ಹ್ಮ್ ಹ್ಮ್
ಆ ಸ್ಪೆಕ್ಟ್ರಮ್ ಹಾಸ್ಪಿಟ್ಲ್ ಇದೆಯಲ್ಲ ರಾಜಾಜಿನಗರ, ಅಲ್ಲಿ ಯೂರಿನ್ ಟೆಸ್ಟ್ ಕೊಟ್ಟಿದ್ರು ಇವನಿಗೆ.
ಆ ದಿನದಿಂದ ಮಗು ಮಲ್ಗೆ ಆಯ್ತು, ಹುಷಾರಿರ್ಲಿಲ್ಲ, ಜ್ವರ ಬಂದು.
ಒಂದು ಸರ್ 2 ಅವರ್ಸ್ ನನ್ಗೆ ಅವನು ಯೂರಿನ್ ಕೊಡೋದಕ್ಕೆ ತುಂಬಾ ಆಟ ಆಡಿಸ್ಬಿಟ್ಟ.
ಹ್ಮ್ ಹ್ಮ್
ಅಮ್ಮನ ನೆನ್ಕೊಂಡು ಆ ಯೂರಿನ್ ಬಾಟ್ಲು ಕೊಟ್ಟಿರ್ತಾರಲ್ಲ, ಹಿಂಗ್ ಹಿಡ್ಕೊಂಡಿದ್ದೀನಿ ಸರ್, ಅಮ್ಮನ್ ನೆನ್ಕೊಂಡೆ ಅಷ್ಟೇ, ನನ್ ಕೈನೇ ಬಿಸಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
2 ಅವರಿಂದ ಆಟ ಆಡಿಸ್ದವನು ಆ ಕೈ ಬಿಸಿ ಆಯ್ತು ಅಂತ ನೋಡಿದ್ರೆ ಯೂರಿನ್ ಪಾಸ್ ಮಾಡಿದ್ರು.
ಹ್ಮ್
ಆತರ ನಮ್ಗೆ ನಮ್ ಮನ್ಸಲ್ಲಿ ನಾವೇನ್ ಅನ್ಕೊಂತೀವಿ ನಮ್ಗೆಲ್ಲಾ ನಮ್ಗೆ ಆಗುತ್ತೆ ಸರ್.
ಅಂದ್ರೆ 10 ದಿನದಿಂದ ಮಗು ಎದ್ದಿಲ್ಲ, 11ನೇ ದಿನ ಅಮಾವಾಸ್ಯೆ ದಿನ ಇಲ್ಲಿಗೆ ಬಂದ್ಮೇಲೆ
ಹ್ಮ್ ಹ್ಮ್. ಅಂದ್ರೆ ನೀವು ಪವಾಡ ಅಂತಂದ್ರೆ ಏನಾಗಿರುತ್ತಪ್ಪ ಅಂತ ನಾನ್ ಮನ್ಸಲ್ಲಿ ಅನ್ಕೊಂಡೆ, ಬಟ್ ಇದೊಂದು ಸಣ್ಣ ಘಟನೆ ಕೇಳಿದಾಗ್ಲೇ ಆಶ್ಚರ್ಯ ಅನ್ಸುತ್ತೆ.
ಒಂದೆರಡಲ್ಲ ನಮ್ಗೆ ಹೇಳ್ಕೊಳಕ್ಕೆ. ನಾವು ಇಲ್ಲಿಗೆ 5-6 ವರ್ಷದಿಂದ ಬರ್ತಾ ಇದ್ದೀವಿ.
ಸರ್ 2 ಅವರ್ಸ್ ಆಟ ಆಡ್ಸಿರೋದು ಅವ್ನು. ಅವ್ನಿಗೆ ಹುಷಾರಿಲ್ಲ ತುಂಬಾ, ಅವ್ರಿಗೆ ಯೂರಿನ್ ಕೊಡ್ಬೇಕು ನಾವು, ಇವನು ಯೂರಿನ್ ಇದ್ ಮಾಡ್ತಾ ಇಲ್ಲ.
ಬ್ಲಡ್ ಟೆಸ್ಟ್
ಅದ್ ಅಮ್ಮ ನೆನ್ಕೊಂತಿದ್ದಂಗೆ ನನ್ ಕೈನೇ ಬಿಸಿ ಆಗೋಯ್ತು ಸರ್ ಬಾಟ್ಲಲ್ಲಿ. ನಾನು ಇದೇನು ನೋಡಿದ್ರೆ ಮಗು ಸೂಸು ಮಾಡಿದ್ದ ಅವಾಗ.
ಆಮೇಲೆ ಹುಷಾರಾದ್ರು,
ಆಮೇಲೆ ಹುಷಾರಾದ. ಅಮ್ಮನ್ ಬಂದ್ ಕೇಳಿದ್ವಿ ಗದ್ಗೆ,
ಮಾರನೇ ದಿವಸನೇ ಇಲ್ಲಿಗೆ ಬಂದ್ವಲ್ಲ, ಮಗುನ 10 ದಿನದಿಂದ ಮಗು ಮಲಗಿದ್ದು ಹುಷಾರಿಲ್ಲ.
ಇಲ್ಲಿಗೆ ಬಂದ್ರು.
ಅಮ್ಮನ ಹತ್ರ ಕರ್ಕೊಂಡ್ ಬಂದು ಆಮೇಲೆ.
ಅಂದ್ರೆ ಒಂದೆರಡಲ್ಲ, ಒಬ್ರು ವ್ಯಕ್ತಿ ಇಲ್ಲಿ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಶುರು ಮಾಡಿದ್ರೆ ಒಂದು ಎರಡು ಪವಾಡ ಅಂತಲ್ಲ, ಪ್ರತಿ ಪ್ರತಿ ಹೆಜ್ಜೆಲ್ಲೂ ಅಮ್ಮನವ್ರ ಆಶೀರ್ವಾದ ಇರುತ್ತೆ ಅಂತ ಹೇಳ್ತಿದ್ರು.
ಹಾ ಸರ್, ಹೌದು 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 ಸರ್, ಹೌದು ಹೌದು. ಅಂದ್ರೆ ನಮ್ಗೆ ಎಲ್ಲಾ ರೀತಿಲೂ ಅಮ್ಮನೇ ಸರ್. ಬೆಳಗ್ಗೆ ಎದ್ರೆ ಅಮ್ಮ, ರಾತ್ರಿ ಮಲಗಿದ್ರೆ ಅಮ್ಮ, ಪ್ರತಿಯೊಂದ್ ಕೆಲಸದಲ್ಲೂ ಅಮ್ಮ, ಎಲ್ಲ ಕೆಲಸದಲ್ಲೂ ನಾವು ಅಮ್ಮನ್ ನೋಡ್ತೀವಿ ಸರ್. ಆತರ ನಮ್ಗೆ ಇಲ್ಲಿ
ಯಾವ್ಯಾವ ಟೈಮಲ್ಲಿ ಬಂದ್ರೆ ಒಳ್ಳೆ ಸರ್? ಇವತ್ತು ಅಮಾವಾಸ್ಯೆ ಬಂದಿದ್ದೀರಿ,
ಸರ್ ಅಮಾವಾಸ್ಯೆಲಿ ನಾವು ಯಾವಾಗ್ಲೂ ಬಂದೇ ಬರ್ತೀವಿ ಇಲ್ಲಿಗೆ, ಪ್ರತಿ ಅಮಾವಾಸ್ಯೆಲ್ಲೂ ಬಂದು ಹೋಗ್ತೀವಿ. ಆಮೇಲೆ ಏನಾದ್ರು ನಮ್ಗೆ ಏನಾರ ವ್ಯಾಪಾರದ ಬಗ್ಗೆ ಕೇಳೋದಿತ್ತು ಅಥವಾ ಮಕ್ಕಳ ಬಗ್ಗೆ ಏನಾರು ಕೇಳೋದಿತ್ತು ಅಂದ್ರೆ ಬಂದ್ ಗದ್ಗೆ ಕೇಳ್ಕೊಂಡು ಹೋಗ್ತೀವಿ.
ಬಂದು ಸರ್. ತಮ್ಮ ಹೆಸರು ಸರ್?
ಸಾಯಿಬಾಬು.
ಸರ್, ಎಲ್ಲಿಂದ ತಾವು ಬಂದಿದ್ದೀರಿ?
ಐಮಂಗಳ.
ತಾಳು ಚಿತ್ರದುರ್ಗ ಐಮಂಗಳ ಸೆಂಟ್ರ್, ತಾಳವಟ್ಟಿ ಐಮಂಗಳ ಅಂತ ಬರುತ್ತೆ.
ಚಿತ್ರದುರ್ಗನ? ಹಾ
ಐಮಂಗಳದಿಂದ ಕ್ರಾಸ್ ತಾಳವಟ್ಟಿ.
ಹಾ ಸರ್, ಈ ದೇವಸ್ಥಾನ ತಮ್ಗೆ ಹೇಗೆ ಗೊತ್ತಾಯ್ತು ಸರ್?
ಅದೇ ನಿಮ್ಮ ಇದರಲ್ಲೇ ಬಿಟ್ಟಿದ್ರಲ್ಲ TV ಇದರಲ್ಲಿ, ಅದಾಗ
ಹಾ ಸರ್, ತಾವು ನೋಡಿದಾಗ ವೀಲ್ ಚೇರ್ ಅಲ್ಲಿ ಬಂದ್ರಿ, ನೋಡೋದಕ್ಕೆ ಒಂಥರ ನಮಗೂ ಬೇಜಾರಾಯ್ತು.
ಅದೇ ಅದೇ
ಅಲ್ಲಿಂದ ಕಾರಲ್ಲಿ ಬಂದ್ರಿ ಚಿತ್ರದುರ್ಗದಿಂದ.
ಕಾರ್ನಲ್ಲಿ ಬಂದ್ವಿ, ಇಲ್ಲಿ ಇಳಿದಾಗ ಇತ್ತು ದೊಡ್ಡ ಬಂದ್ವಿ ಅಷ್ಟೆ.
ತಾವು ಈ ಮುಂಚೆ ನಿಮ್ಗೆ ನೋಡೋದಕ್ಕೆ ಬೇರೆ ತರ ಕಾಣಿಸ್ತಾ ಇದೀರಿ ಸರ್. ಒಂದು ಒಂದು ದೊಡ್ಡ ಪೊಸಿಷನ್ ಅಲ್ಲಿ ಇದ್ರಿ ಅಂತ ಅನ್ಕೊಂತೀನಿ ಸರ್.
ಏನು ಮಾಡ್ತೀವಿ ಮತ್ತೆ, ವ್ಯವಸಾಯ ಮಾಡಿಸ್ತಿದ್ವಿ.
ತಾವು ಏನ್ ಮಾಡ್ತಾ ಇದ್ರಿ ಸರ್? ವ್ಯವಸಾಯ ಮಾಡ್ತಾ ಇದ್ರಿ. ಎಷ್ಟು ಎಕರೆ ಇದೆ ಸರ್?
ನಮ್ದೊಂದು 60 ಎಕರೆ ಐತೆ.
60 ಎಕರೆ ಇದೆ ಸರ್. ನಿಮ್ ಕುಟುಂಬದ ಬಗ್ಗೆ ಹೇಳ್ಬೋದಾ ಸರ್? ಎಷ್ಟು ಜನ ಇದೀರಿ ಸರ್ ತಾವು?
ನಾವು ಅಷ್ಟೇ ಒಂದು 7-8 ಜನ ಇದ್ದೀವಿ. ಎಲ್ಲ ಮಕ್ಕಳೆಲ್ಲ ಮದುವೆ ಆಗೈತೆ.
ಹಾ ಹಾ ಮಕ್ಕಳು ಮೊಮ್ಮಕ್ಳೆಲ್ಲ ಸೇರಿದ್ರೆ ಎಷ್ಟು ಜನ ಇದ್ದೀರಿ ಸರ್?
ಎಲ್ಲ ಇದೆ, ಎಲ್ಲ ಒಂದು 45 ಜನ.
ಸರ್, ನಿಮ್ಮನ್ನ ನೋಡಿದಾಗ ನನ್ಗೆ ಅದಕ್ಕೆ ಅನ್ಸು, ನೀವ್ಯಾರ ನಾವ್ಯಾರೋ ಗೊತ್ತಿಲ್ಲ ಸರ್, ಬಟ್ ಆದ್ರೆ ನಿಮ್ ನೋಡಿದಾಗ ಒಂದು ನೆರಳು ನೀಡಿರುವಂತ ಮರ ಹೇಗೆ ನೆರಳು ನೀಡುತ್ತಲ್ಲ ಸರ್, ಆ ರೀತಿ ನೀವು ಒಂದು ಒಂದು ಅವರು ಬೃಹದಾಕಾರದ ವೃಕ್ಷ ತರ ಕಾಣಿಸಿದ್ರಿ ಸರ್.
ಅದೇ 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 ಹೊಲದಲ್ಲಿ ಬಿದ್ದುಬಿಟ್ವಿ.
ಹಾ ಹಾ ಏನಾಯ್ತು ಸರ್ ನಿಮ್ಗೆ?
ಏನಿಲ್ಲ, ಬಿದ್ದುಬಿಟ್ಟು ಇದು ಎಂಥದ್ದು ಫೈನಲ್ ಕಾರ್ಡ್ ಕಟ್ಟಾಗಿತ್ತು.
ಓ ಮೈ ಗಾಡ್. ಹಾ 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 ಹಾ
1.5 ವರ್ಷ ಆಯ್ತು ಇಲ್ಲಿಗೆ ಕಟ್ಟಾಗಿತ್ತು. ತಿರುಗಿ ನಾನು ಎಲ್ಲ ತೋರಿಸಿ ಬಂದ್ವಿ, ಉತ್ತಮ ಆಗುತ್ತೆ ಹೇಳ್ರಿ ಅಂತ ಅಂದರು.
Okay sir.
ಇದು ಇದ್ರ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು ಬಂದ್ವಿ ಇಲ್ಲಿಗೆ ಅಷ್ಟೇ.
ಹಾಂ, ಡಾಕ್ಟ್ರೆಲ್ಲ ಏನು ಹೇಳಿದ್ರು ಸರ್?
ಡಾಕ್ಟ್ರ್ ಸರ್ವಾಗುತ್ತೆ ಅಂತ ಹೇಳಿದಾರೆ.
ಸರಿ ಹೋಗುತ್ತೆ ಅನ್ಸುತ್ತೆ. ಇಲ್ಲಿಗೆ ಅಮ್ಮವ್ರ ಹತ್ರ ಬರೋದಕ್ಕೆ ಹೆಂಗ್ ಪ್ರೇರೇಪಣೆ ಏನಾಯ್ತು ಸರ್?
ಅದೇ ಇವರು ಇದು TV ಎಲ್ಲ ನೋಡಿದ್ವಲ್ಲ ಮೊಬೈಲಾಗ, ನಮಗೆ ಅದು ನೋಡಿದೆ ನೋಡಿದ ಒಂದು ವಾರ ಒಂದು 15 ದಿನ ನೋಡೇ ನೋಡಿದ್ ನಾನು.
ಹಾ, ನಂಬಿಕೆ ಹೇಗ್ ಬಂತು ಅಂತ ಸರ್? ನಂಬಿಕೆ ಸರ್, ಸರ್ ದೇವಸ್ಥಾನ ಸಾವಿರಾರು ಇರುತ್ತೆ, ನಂಬಿಕೆ ಹೇಗ್ ಬರ್ಬೇಕಲ್ಲ ನಮ್ಗೆ? ಹಾ,
ನೋಡಿದ ಮೇಲೆ ಕನ್ಫರ್ಮ್ ಮಾಡ್ಕೊಂಡು ಇಲ್ಲಿಗೆ ಬಂದ್ವಿ.
ರೇಣುಕಾದೇವಿ ಎಲ್ಲಮ್ಮನ ಬಗ್ಗೆ ಏನ್ ಅನ್ಸುತ್ತೆ ಸರ್ ತಮಗೆ?
ನನಗೆ 100% ಪರವಾಗಿಲ್ಲ ಅಂತ ಹೇಳ್ತಾ ಇದ್ವಿ ನಾನು. ಮೊನ್ನೆ ಬಂದೋಗಿದ್ವಿ ಅಲ್ಲಿ ಭಾನುವಾರ, ಮಂಗಳವಾರ.
ಬಂದೋಗಿದ್ರ? ಹಾ, ಏನ್ ಹೇಳಿದ್ರು ಸರ್ ಅಮ್ಮವರು?
ಇಲ್ಲ ಉತ್ತಮ ಆಗುತ್ತೆ, 3 ತಿಂಗಳು ಉತ್ತಮ ಆಗುತ್ತೆ, ಇಲ್ದ್ರೆ 3 ತಿಂಗಳು 10 ದಿನ ಆಗ್ಬೋದು, 3 ತಿಂಗಳು 10 ದಿನ ಮುಂಚೆನೇ ಆಗ್ಬೋದು ಅಂದರು.
ಹ್ಮ್
90 ದಿನಕ್ಕೆ ಆಗ್ಬೋದು, ಇಲ್ಲಿ 90 110 ದಿನಕ್ಕೆ ಆಗ್ಬೋದು ಅಂತಂದ್ರು. ಮೊನ್ನೆ ಆಶ್ವಾಸನೆ ಕೊಟ್ಟರು. ಇವತ್ತು ಬಂದು ನೀರು ಹಾಕ್ಸ್ಕೊಂಡು ಹೋಗ್ರಿ, ಅಮಾಸಿಗೆ 3 ಸಾರಿ ನೀರು ಹಾಕ್ಸ್ರಿ ಅಂತಂದು ಹೇಳಿದ್ರು.
ಹ್ಮ್ ಹ್ಮ್ ಓ, ಇಲ್ಲಿ ತಮಗೆ ನಂಬಿಕೆ ಇದೆ ದೇವ್ರ.
ನಮ್ಮ ನಂಬಿಕೆ ಇದ್ದೇ ಬಂದದ್ದು ನಾನು. ಮನೆಗಳಾರು ಯಾರು ಬೇಡ ಅಂದ್ರೆ ನಾನೇ ಬಂದು ಇರ್ಲಿ ಬಿಡಿ ಅಂತ.
ಸರ್, ಇಲ್ಲಿ ಬಂದ್ಮೇಲೆ ನಿಮ್ ಮುಖದಲ್ಲಿ ನಗು ನೋಡ್ತಾ ಇದೀವಲ್ಲ, ಏನೋ ಒಂಥರ ನಮಗೂ ಖುಷಿ ಅನ್ಸುತ್ತೆ ಸರ್.
ಇಲ್ಲ, ಅವತ್ತು ಬಂದು ತಟ್ಟಿ ನೋಡಿ ತಟ್ಟಿ ನಮ್ಗೆ ಉತ್ತಮ ಆಗುತ್ತೆ ಅಂತ ಕಾಯಂ ಆಯ್ತು, ಅದಕ್ಕೆ ಬಂದ್ವಿ ನಾವು.
ಓಕೆ ಓಕೆ ಈಗ ಸರ್ ಹೇಳಿದ್ರು ಅದೇ ವೀಲ್ ಚೇರ್ ಅಲ್ಲಿ ಬಂದಾಗ ಕಾರಲ್ಲಿ ಚಿತ್ರದುರ್ಗದಿಂದ ಬಂದಿದ್ರಿ, ನೋಡಿದಾಗ ಎಲ್ಲ ಒಂದ್ ಕಡೆ ಬೇಜಾರ್ ಅನ್ಸ್ತು, ಮುಖ ಎಲ್ಲ ಒಂಥರ ಡಲ್ ಇತ್ತು, ಈಗ ತಾನೇ ಬಂದಿದ್ರಿ ಆಯಾಸ.
ಚಿತ್ರದುರ್ಗ. ಹ್ಮ್ ಬೇಜಾರು. ಹ್ಮ್ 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 ನಮಗ್ ಕಾಲ್ ಬರ್ಬೇಕು ಜಲ್ದಿ.
ಮಾತಾಡ್ತಾ ಮಾತಾಡ್ತಾ ಅವ್ರ ಮುಖದಲ್ಲಿ ನಗು ನೋಡಿದಾಗ ಬಹಳ ಖುಷಿ ಅನ್ಸ್ತು. ಈ ದೇವಸ್ಥಾನದ ಬಗ್ಗೆ ರೇಣುಕಾದೇವಿ ಎಲ್ಲಮ್ಮ ಹೆಂಗೆ ನಂಬಿಕೆ ಹೆಂಗ್ ಬಂತಮ್ಮ ನಿಮ್ಗೆ?
ಹ್ಮ್ ಹ್ಮ್
ಅಷ್ಟು ದೂರದಿಂದ ಬಂದಿದ್ರಲ್ಲ.
ಅದೇ ಫೋನಲ್ಲಿ ನೋಡಿದ್ವಲ್ಲ, ಏನೋ ನಮ್ಗೆ ಒಂಥರ ಹೋಗಿ ಬರೋಣ, ಇಷ್ಟು 1.5 ವರ್ಷ ಆದ್ರೂ ನಮ್ಗೇನು ಇದಾಗ್ಲಿಲ್ಲಲ್ಲ, ಹೋಗಿ ಬರೋಣ ಅಂತ.
ಹಾ ಹಾ ದೇವ್ರ ಬಗ್ಗೆ, ರೇಣುಕಾದೇವಿ ಎಲ್ಲಮ್ಮ ಬಗ್ಗೆ ಹೇಳೋದಾದ್ರೆ ನಿಮ್ಗೆ ನಂಬಿಕೆ ಇದೆಯಾ? ಏನ್ ಹೇಳ್ತೀರಿ?
ನಂಬಿಕೆ ಇದೆ. ಅವಾಗ ಇವಾಗ ಇವ್ರಿಗೊಂದ್ ಸ್ವಲ್ಪ ಇದ್ ಮಾಡ್ಬಿಟ್ರೆ ಇನ್ನ ಬಹಳ ನಂಬಿಕೆ ಬರುತ್ತೆ.
ಅಮ್ಮ, ಈಗಾಗ್ಲೇ ಆಸ್ಪತ್ರೆ ಎಲ್ಲ ಸುತ್ತಾಡಿದಿರಿ, ಅದೊಂದು ಭಾಗ.
ಆಸ್ಪತ್ರೆಯಲ್ಲಿ.
ಈಗ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದು ಉದ್ದೇಶ ಏನು? ನಿಮ್ಮ ಮನಸ್ಸಲ್ಲಿ ಏನಿದೆ?
ಅದೇ ಎಲ್ಲ ರೆಡಿ ಆಗಿದೆ, ಒಂದ್ ಸ್ವಲ್ಪ ಚೆನ್ನಾಗಾದ್ರೆ ಅಷ್ಟೇ ಸಾಕು, ಓಡಾಡ್ಲಿ ಒಂದ್ ಸ್ವಲ್ಪ.
ಹ್ಮ್
ನಮ್ಗೆ ರೇಣುಕೆ ಎಲ್ಲ ಮೇಲೆ ಇನ್ನ ಬಹಳ ನಂಬಿಕೆ ಬರ್ಲಿ, ಇನ್ನ ಬಹಳ ಪ್ರಚಾರ ಆಗ್ಲಿ ಅನ್ನೋ ವಿಚಾರದಿಂದ ಬಂದಿದ್ವಿ.
ಹ್ಮ್ ಸರಿ ಹೋಗುತ್ತೆ ಅನ್ಸುತ್ತಾ ನಿಮ್ಗೆ?
ಸರಿ ಹೋಗುತ್ತೆ ಅಂತ ಅನ್ಸ್ತತೆ.
ಖಂಡಿತ ಆಗುತ್ತೆ, ಒಳ್ಳೇದಾಗ್ಲಿ ಅಮ್ಮ.
ಆಯ್ತು.
Thank you. ಅಮ್ಮ, ತಾವು ಎಲ್ಲಿಂದ ಬಂದಿದ್ರಿ?
ರಾಣೆಬೆನ್ನೂರಿಂದ.
ಇದು ಎಷ್ಟನೇ ಬಾರಿ ಬಂದ್ರಿ?
ಮೂರನೇ ಸಲ.
ಮೂರನೇ ಸಾರಿ. ಏನಕ್ಕೆ ಬಂದ್ರಿ ಅಷ್ಟು ದೂರದಿಂದ? ಯಾಕೆ ಬರಕ್ ಹೋದ್ರಿ? ಮನೇಲಿ ಇರೋದಲ್ವಾ?
ಆರೋಗ್ಯ ಸರಿ ಇದ್ದಿಲ್ಲ.
ಆರೋಗ್ಯ ಸರಿ ಇಲ್ಲ, ಇಲ್ಲಿಗೆ ಬಂದ್ರೆ ಸರಿ ಹೋಗ್ಬಿಡುತ್ತಾ?
ಸರಿ ಹೋಗತ್ತೆ.
ಹೆಂಗ್ ಸರಿ ಹೋಯ್ತು?
ಅಮ್ಮನ್ನ ನೆನ್ಸಿದ್ರು ಸರಿ ಆಕತಿ.
ಆರೋಗ್ಯ ಸರಿ ಇಲ್ಲ ಅಂದ್ರೆ ಆಸ್ಪತ್ರೆಗೆ ಹೋಗಿ.
ಹೋಗಿದ್ದೇವಿ.
ಹೋಗಿದ್ರಿ? ಎಂತ ಮಾತ್ ಹೇಳಿದ್ರಿ?
ಹೌದು, ಇದೇ ಆಸ್ಪತ್ರೆ.
ಸರಿ ಇಲ್ಲ ಅಂದ್ರೆ ಆಸ್ಪತ್ರೆಗೆ ಹೋಗಿ ಅಂದ್ರೆ ಇದೇ ಆಸ್ಪತ್ರೆ ಆಗಿದೆ.
ಹೌದು. ಏನ್ ಮಾಡೋದು, ಎಲ್ಲಾ ಆಸ್ಪತ್ರೆ ತಿರುಗಾಯ್ತು. ಇವಾಗ ನಾವ್ ಇಲ್ಲೂ ಬಂದಿದ್ವಿ, ಇಲ್ಲೂ ಬಂದ್ಮೇಲೆ ಒಳ್ಳೇದಾಗಿದೆ.
ಇಲ್ಲಿ ಬಂದ್ಮೇಲೆ ಸರಿ ಹೋಯ್ತು?
ಹಾ, ಸರಿ ಹೋಗಿದೆ. ತುಂಬಾ ಕಾಲ್ ನೋವಿತ್ತು. ನಾವು ಒಂದೇ ಸರಿ ಬಂದಿರೋದು, ಕಾಲ್ ನೋವು ಕಮ್ಮಿ ಆಗಿದೆ. ಇವಾಗ ಇನ್ನೂ ನೀರು ಹಾಕಿಸ್ಕೊಂಡಿಲ್ಲ, ಇವಾಗ ಹಾಕಿಸ್ಕೋಬೇಕು.
ಏನಕ್ಕೆ ನೀರ್ ಹಾಕ್ಸೋದು ಅದು?
ಮೊರೆ ನೀರು ಅಂತ ಅಮ್ಮ ಹಾಕ್ತಾರೆ.
ಮೊರೆ ನೀರು. ಮೊರೆ ನೀರು ಎಷ್ಟ್ ಸಲ ಹಾಕ್ಸಿದ್ರಿ?
ಇಲ್ಲ, ಇದೆ ಇವಾಗ ಹಾಕಿಸ್ಕೋಬೇಕು.
ಈಗ ಹೇಗಿದೆ?
ಹಾ, ಪರವಾಗಿಲ್ಲ.
ಕಾಲ್ ನೋವು ಪರವಾಗಿಲ್ಲ.
ಶುಕ್ರವಾರ ಬಂದು ಹೋಗಿದ್ವಿ.
ಓಕೆ ಓಕೆ, ಒಳ್ಳೇದಾಗ್ಲಿ.
ಈಗ ಹಾಕಿಸ್ಕೊತಿದ್ದೆ, ಒಳ್ಳೇದು.
ಅಮ್ಮ, ಎಲ್ಲಿಂದ ಬಂದಿದ್ರಿ?
ನಾವು ಬೆಳಗಾವಿಯಿಂದ ಬಂದ್ವಿ.
ಯಾರ್ಯಾರು ಬಂದ್ರಿ?
ಒಬ್ರ ಬಂದ್ರಿ.
ಒಬ್ರೇ ಬಂದ್ರಿ? ಓಕೆ, ಏನಕ್ಕೆ ಬಂದ್ರಿ?
ಮಕ್ಕಳಾಗಿಲ್ಲ ಅಂತ ಬಂದಿದ್ರಿ. ಆರಾಮ.
ಆಗಿದ್ಯಾ? ಒಳ್ಳೇದಾಗಿದ್ಯಾ? ಅಷ್ಟು ದೂರದಿಂದ ಬರ್ತಾ ಇದ್ರು.
ಒಳ್ಳೇದಾಗತ್ತೆ.
ಅಮ್ಮವ್ರು ಏನಂದ್ರು?
ಆಗ್ತಾವ.
ಒಳ್ಳೇದಾಗೋದು. ಏನಾಗಿದೆ? ಏನ್ ಆಗ್ಬೇಕಾಗಿತ್ತು ನಿಮ್ಗೆ?
ಸ್ವಲ್ಪ ಆರಾಮ ಇರಾಕಿಲ್ರಿ.
ಆರಾಮ್ ಅಂದ್ರೆ ಏನು?
ಸುಸ್ತು.
ಆಮೇಲೆ
ಮಕ್ಕಳಾಗಿಲ್ಲ ಅಂತ ಹೇಳಿ ಬಂದಿದ್ವಿ ಅಷ್ಟೇ. ಮೊರೆ ನೀರು ಹಾಕ್ಸೋ ಅಂತ.
ಆರೋಗ್ಯ ಸರಿ ಇಲ್ಲ ಅಂತ ಏನೋ ಮನಸ್ಸಿಗೆ ಖುಷಿ.
ಇಲ್ಲಿಗೆ ಬಂದ್ರೆ ಮನಸ್ಸಿಗೆ ಖುಷಿ.
ಖುಷಿ ಖುಷಿ ರೀ. ಅದ್ ನಮಗೆ ಮನ್ಸಿನ ಖುಷಿ ಆದ್ರೆ ನಮಗೆ ಆರೋಗ್ಯ
ಈಗ ಮನಸ್ಸಿಗೆ ಖುಷಿ ಸಿಗೋದಕ್ಕೆ ಹಾಡ್ ಕೇಳ್ತಾರೆ, ಸಿನಿಮಾಗ್ ಹೋಗ್ತಾರೆ, ಪಾರ್ಕ್ ಹೋಗ್ತಾರೆ, ಈ ಪಾರ್ಟಿ ಪಬ್ಗಳಿಗೆ ಹೋಗ್ತಾರೆ.
ಅಯ್ಯೋ ಅಯ್ಯೋ ಶಿವ ಶಿವ.
ನೀವು ಈ ದೇವಸ್ಥಾನಕ್ಕೆ ಬಂದ್ರೆ ನಿಮ್ಗೆ ಮನ್ಸಿಗೆ ಸಮಾಧಾನ ಸಿಗುತ್ತೆ.
ಸಮಾಧಾನ ಸಮಾಧಾನ.
ಹೇಗಿದೆ ಇವಾಗ ನಿಮ್ಮ ಮನಸ್ಥಿತಿ?
ಈಗ ಒಂದ್ ಸ್ವಲ್ಪ ಚೆನ್ನಾಗೈತಿ.
ಆರೋಗ್ಯ ಎಲ್ಲ ಹೇಗಿದೆ?
ಅದ್ರ ಕಾಲೆಲ್ಲ ಒಂದ್ ಬಾರಿ ನೋವು ಬರೋವು, ಈಗ ಕಡಿಮೆ ಆಗಿದೆ.
ಈಗ ಬನ್ನಿ, ಎಲ್ಲ ಯಾರ ದಯೆಯಿಂದ ಆಗ್ತಾ ಇದೆ?
ಎಲ್ಲ ಮುಂದೆ ಮ್ಯಾಜಿಕ್.
ಒಂಥರ ಮ್ಯಾಜಿಕ್ ಅನ್ಸುತ್ತಾ? ಅಲ್ವಾ ಅಮ್ಮ? ಆಸ್ಪತ್ರೆಗೆ ಹೋದ್ರು ಸರಿ ಹೋಗೋದಿಲ್ಲ.
ಅಲ್ಲ, ಅಲ್ಲಿ ಅಲ್ಲಿ ಹೋಗಿದ್ದೇವಿ.
ಓಕೆ.
ಇಲ್ಲಿ ಇರ್ಲಿ, ಎಲ್ಲ ಇರ್ಬೇಕಲ್ಲಪ್ಪ. ಚೆನ್ನಾಗೈತಿ.
ಓಕೆ, ಒಳ್ಳೇದಾಗ್ಲಿ. ಯಾರ್ಯಾರು ಬಂದಿದ್ರಿ?
ನಮ್ಮ ಮಿಸಸ್ಸು, ನಮ್ಮ ಅಪ್ಪರು.
ಅಪ್ಪ ಅವರು ಎಲ್ಲ ಬಂದಿದ್ರಿ. ಬಿಜಾಪುರ ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಇಲ್ಲಿಂದ 500 ಕಿಲೋಮೀಟರ್ ಆಗುತ್ತೆ.
500 ಕಿಲೋಮೀಟರ್ ಆಗುತ್ತೆ. ಯಾವಾಗ ಬಂದ್ರಿ?
ನಾವು ಗುರುವಾರ ದಿವಸ ಬಂದಿದ್ವಿ.
ಇಲ್ಲಿಗೆ ದೇವಸ್ಥಾನಕ್ಕೆ? ಗುರುವಾರದಿಂದ ಇಲ್ಲೇ ಇದ್ದೀರಾ?
ಶುಕ್ರವಾರ ಗದ್ದೆ ಆಗುತ್ತೆ, ಅದು ಕೇಳಕಂತ ಬಂದಿದ್ವಿ.
ಗದ್ಗೆ ಕೇಳಿದ್ರ?
ಕೇಳಿದ್ವಿ.
ಏನ್ ಪ್ರಾಬ್ಲಮ್ ಇತ್ತು ನಿಮ್ಗೆ?
ಮಕ್ಕಳ ಸಂಬಂಧ ಬಂದಿದ್ವಿ.
ಓ, ಎಷ್ಟು ವರ್ಷ 8 ವರ್ಷ ಆಯ್ತು, ಇನ್ನೂ ಆಗಿಲ್ಲ.
ಮದುವೆ ಆಗಿ 8 ವರ್ಷ ಆಯ್ತು. ಇನ್ನೂ ಆಗಿಲ್ಲ.
ಅಮ್ಮವ್ರು ಏನಂದ್ರು?
ಅಮ್ಮವರು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮಕ್ಕಳಾಗುತ್ತವೆ.
ಆಗುತ್ತೆ ಮಕ್ಕಳು ಅಂತ. ಆಸ್ಪತ್ರೆಗೆ ಹೋಗಿ ತೋರ್ಸಿ ಅಲ್ಲಿ ಏನ್ ಹೇಳಿದ್ರು?
ತೋರ್ಸಿದೀವಿ. ಅಲ್ಲಿ ಏನೋ ಅವರು ಹೇಳಿಲ್ಲ, ಅವ್ರು ಆಗುತ್ತೆ ಅಂತ ಅಂದಿಲ್ಲ.
ಓ, ಅಲ್ಲಿ ಆಗಲ್ಲ ಅಂತ ಹೇಳಿದ್ದಾರೆ. ಬಟ್ ಅಮ್ಮ ಏನಂದ್ರು?
ಇಲ್ಲ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಆಗುತ್ತೆ ಇಲ್ಲಿ.
ಹಾ, ಆಗುತ್ತೆ ಅಂತ ಹೇಳಿದ್ರು.
Very good. ನಂಬಿಕೆ ಬಂತ ನಿಮ್ಗೆ?
ಹಾ, ಬಂದಿದ್ದು ನಾವು.
ಏನ್ ಅನ್ಸುತ್ತೆ ದೇವ್ರ ಬಗ್ಗೆ?
ಇಲ್ಲ, ಚಲೋ, ಒಳ್ಳೇದು.
ಒಳ್ಳೇದಾಗುತ್ತೆ.
ಹಾ, ನಾವು ಅಲ್ಲೇ ಸೌದತ್ತಿಂದ ಅಲ್ಲಿ ಹೋಗುತ್ತೇವೆ, ಅಲ್ಲಿ ಸೌದತ್ತಿಗೆ ರೇಣುಕಲ್ಲಮ್ಗೆ. ಇಲ್ಲಿ ಮೊಬೈಲ್ ಅಲ್ಲಿ ನೋಡಿ ಇಲ್ಲಿ ಬಂದಿದ್ವಿ.
ಇಲ್ಲಿ ಬಂದು ಒಳ್ಳೇದಾಗ್ಲಿ.
ಹಾ. ಹಾ.